ಶ್ರೀ ಶ್ರೀ ಸತ್ಯಾತ್ಮತೀರ್ಥ ನಕರ್
ಅಭಿನವ ರಘೋತ್ತಮರಿಗೆ, ಅಭಿನವ ರಘೋತ್ತಮರಿಗೆ, ಹರಿ ಸರ್ವೋತ್ತಮ,
ಸಕಲ ಜೀವಾಧಮ
ವಾಯು ಜೀವೋತ್ತಮ,
ಹರಿ ಅಮೃತತ್ವಮಾನಯೋ.
ವಾಸುದೇವ.
ಹಾದಿ ಬಿಡ್ರಿ. ಪರೇನ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ತತ್.
ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಹಾದೆ ಹಾದೆ
ಅದೇ ದಾರಿ ಬಿಡ್ರಿ.
ಹಾದೆ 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 ಒಂಚೂರು ದಾರಿ ಕೊಡಿ ಅಮ್ಮ, ಒಂಚೂರು ದಾರಿ.
ಹಾದೆ
ಹಾದೆ ಹಾದೆ. ಅಣ್ಣ ಅಣ್ಣ ಒಂಚೂರು ಈ ಕಡೆ ಒಂಚೂರು ದಾರಿ ದಾರಿ ಹಾದೆ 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 ಒಂಚೂರು ದಾರಿ ಕೊಡಿ, ಹಾಗೆ ದಾರಿ ಬಿಡಿ.
ಹಾದೆ ಹಾದೆ.
ಹಾದೆ.
ಶ್ರೀ ಶ್ರೀ ಸತ್ಯಾತ್ಮ ಮಹಾರಾಜ್ ಕಿ ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ವಾಸುದೇವ ವಾಸುದೇವ ಹರೇ ಶ್ರೀನಿವಾಸ ಹರಿ ಸರ್ವೋತ್ತಮ ಹರಿ ಸರ್ವೋತ್ತಮ ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಮಹಾರಾಜ್ ಕಿ, ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಮಹಾರಾಜ್ ಕಿ.
ತೀರ್ಥ ಮಹಾರಾಜ್
ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ವಾಯುಜೀವೋತ್ತಮ, ಸರ್ವೋತ್ತಮ.
ಮಧ್ವಮತದ ಸಿದ್ಧಾಂತಕ್ಕೆ, ಮಧ್ವಮತದ ಸಿದ್ಧಾಂತಕ್ಕೆ, ಅಭಿನವ ರಘೋತ್ತಮರಿಗೆ, ಅಭಿನವ ರಘೋತ್ತಮರಿಗೆ, ವಾಸುದೇವ ಹರಿ ಸರ್ವೋತ್ತಮ, ವಾಯುಜೀವೋತ್ತಮ, ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಗುರು ಮಹಾರಾಜ್ ಕೆ, ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಗುರು ಮಹಾರಾಜ್ ಕೆ, ಅಭಿನವ ರಘೋತ್ತಮರಿಗೆ, ಮಧ್ವಮತದ ಸಿದ್ಧಾಂತಕ್ಕೆ.
ಹರಿ ಸರ್ವೋತ್ತಮ.
ಶ್ರೀಮತ್ ಮಠಕ್ಕೆ ಹರಿ ಸರ್ವೋತ್ತಮ ವಾಸುದೇವ ವಾಸುದೇವ ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಮಹಾರಾಜ್ ಕಿ, ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಮಹಾರಾಜ್ ಕಿ.
ಒಂದೆರಡು ನಿಮಿಷ ಎಲ್ಲರೂ ವೇಟ್ ಮಾಡ್ರಿ ಅಲ್ಲಿ. ಇದು ಸರಿ ರಾಮ ಹಾದಿ ಬಿಡ್ರಿ. ಸೊ ಎಲ್ಲಾರು ದೂರದಿಂದ ನಮಸ್ಕಾರ ಬಿಡ್ರಿ ಎಲ್ಲಾರು, ದಯಮಾಡಿ ದೂರದಿಂದ ನಮಸ್ಕಾರ ಬಿಡ್ರಿ ಎಲ್ಲಾರು, ಕೆಳಗೆ ಬರ್ರಿ ಎಲ್ಲಾರು. ಹಾದಿ ಬಿಡ್ರಿ ಹಾದಿ. ಎಲ್ಲಾರು ಸ್ಟೇಜ್ ಹತ್ರ ನಡ್ರಿ, ಸಭಾ ಮಂಟಪಕ್ಕೆ ನಡ್ರಿ ಎಲ್ಲಾರು. ಹಾದಿ ಬಿಡ್ರಿ ಅಮ್ಮ, ಹಾದಿ ಬಿಡ್ರಿ.
ಹಾದಿ ಹಾದಿ
ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಸ್ವಾಮಿ ಸರ್, ಒಂದ್ ಸೈಡ್ ಹಾಕಿ ಮಧ್ಯಕ್ಕೆ ಹಾಕ್ಬಿಡ್ರಿ.
ಹಾದಿ ಹಾದಿ ಹಾದಿ.
ಸ್ವಲ್ಪ
ರುದ್ರಾದಿ ಮಠಾಧೀಶರಿಗೆ ಜಯವಾಗಲಿ. ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಕೆ- ಕೆಳಗೆ ನೀವು ಯಾರು ಕಟ್ಟಿ ಮೇಲೆ ಯಾರು ಬರ್ಬೇಡ್ರಿ, ಎಲ್ಲಾರು ಕೆಳಗೆ ಕೊಡ್ರಿ ಎಲ್ಲಾರು.
ತಳಕ್ ಕೊಡ್ರಿ, ತಳಕ್ ಕೊಡ್ರಿ, ಕಾಣಂಗಿಲ್ಲ.
ಹಾದಿ ಬಿಡ್ರಿ, ಹಾದಿ ಬಿಡ್ರಿ, ಸ್ವಲ್ಪ ಹಾದಿ ಬಿಡ್ರಿ. ಕೆ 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 ಸರಿ ಪಕ್ಕಕ್ಕೆ ಸರಿ ಸರಿ ಸರಿ. ದ- ಇಲ್ಲ ಕಟ್ಟಿ ಹತ್ರ ಹಾದಿ ಬಿಡ್ರಮ್ಮ, ಸರಿ ರೀ. ಪಕ್ಕಕ್ಕೆ ಸರಿ ಸ್ವಲ್ಪ ಹಿಂಗ್ ಸರಿ ರೀ. ಗುರು ಅಲ್ಲಿ ಮುಗ್ಸಂತ ಅವ್ರಿಗೆ ಸೌಂಡ್ ಬರ್ತದೆ. ಹರಿ ಸರ್ವೋತ್ತಮ ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಸ್ವಾಮಿ ಮಹಾರಾಜ್ ಕಿ.
ವಾಸುದೇವ ವಾಸುದೇವ ಸತ್ಯಾತ್ಮತೀರ್ಥ ಗುರು ಮಹಾರಾಜ ಕಿ.
ಸ್ವಲ್ಪ ಮುಂದೆ ಬಿಡ್ರಿ.
ಸ್ವಲ್ಪ ಸರಿ ಹಾದಿ ಬಿಡ್ರಿ.
ಆದಿ ಮಠಾಧೀಶರಿಗೆ.
ಹಾದಿ ಹಾದಿ. ಸ್ವಲ್ಪ ಇಲ್ಲ ಹಾದಿ ಬಿಟ್ಟು ನಿಂದ್ರಿ ಈ ಕಡೆ. ಹಾದಿ ಬಿಡ್ರಿ, ಆ ಕಡೆ ಹಾದಿ ಬಿಡ್ರಿ.
ಬಿಡಿ ಜರಗಿರಿ.
ಸ್ವಲ್ಪ ದಾರಿ ಬಿಡ್ರಿ.
ಹಾದಿ ಬಿಡ್ರಿ, ಹಾದಿ ಬಿಡ್ರಿ, ಹಾದಿ ಬಿಡ್ರಿ.
ಹಿಂದ್ ಹೋಗ್ಬೇಕು, ಹಿಂದ್ ಹೋಗ್ಬೇಕು.
ಜರಗಿರಿ ಜರಗಿರಿ.
ಸ್ವಲ್ಪ ಹಾದಿ ಬಿಡ್ರಿ ಶ್ರೀಪಾದ, ಸ್ವಲ್ಪ ಸರಿ ಹಾದಿ ಬಿಡ್ರಿ, ಹಾದಿ.
ಉತ್ತಮ ವಾಯುದೇವ, ವಾಯುದೇವೋತ್ತಮ.
ಇಲ್ಲಿ ಹಾದಿ ಸೋಣ ಹಿಂಗ್ ಬರ್ತಾರೆ, ಹಾದಿ ಬಿಡ್ರಿ ಮುಂದೆ.
ಜಯವಾಗಲಿ.
ಹಾದಿ ಹಾದಿ, ಸರಿ ರೀ, ಸರಿ ರೀ. ಸಂಪತ್ ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಮೋಹ ಭಯ ದುಃಖಾದಿ ದೂರಂ ಲೋಹ ಲೋಷ್ಟ ಸಮೀಕ್ಷಣಂ ಮಾಹಿತಾಂಘ್ರಿ ಸರೋಜಭೃಂಗಂ ಮೋಹನಾರ್ಯ ಗುರುಂ ಭಜೆ. ಆಪಾದ ಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಬಹುದೂರದಿಂದ ಶ್ರೀನಿವಾಸ ದೇವರನ್ನು ಹಾಗೂ ಮುಖ್ಯ ಪ್ರಾಣದೇವರನ್ನು ರಾಯದುರ್ಗ ನಗರದಲ್ಲಿ ಪ್ರತಿಷ್ಠಾಪನೆ ಮಾಡಿ ನಮ್ಮೆಲ್ಲರನ್ನೂ ಉದ್ಧಾರ ಮಾಡುವುದಕ್ಕಾಗಿ ಆಗಮಿಸಿರುವಂತಹ ಪರಮಪೂಜ್ಯ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಚರಣ ಕಮಲಗಳಲ್ಲಿ ಅನಂತಾನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಹುಬ್ಬಳ್ಳಿ ಧಾರವಾಡ ನಗರದ ಈ ಮೋಹನದಾಸರ ಆರಾಧನೆಯನ್ನು ಆಚರಣೆ ಮಾಡ್ತಕ್ಕಂತಹ ಭಕ್ತ ವೃಂದದ ಪರವಾಗಿ ಹಾಗೂ ವಿಜಯದಾಸರ ಸೇವಾ ಟ್ರಸ್ಟಿನ ಪರವಾಗಿ, ಮೋಹನದಾಸರ ವಂಶಸ್ಥರ ಪರವಾಗಿ ಮಹಾಸ್ವಾಮಿಗಳಿಗೆ ಅನಂತಾನಂತ ಭಕ್ತಿ ಶ್ರದ್ಧಾಪೂರ್ವಕ ನಮಸ್ಕಾರವನ್ನು ಸಲ್ಲಿಸ್ತಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಸ್ವಾಮಿ ಮಹಾರಾಜ್ ಕಿ. ಗುರುಪ್ರಸಾದೋ ಬಲವಾನ್ ಅಂತ ಹೇಳಿದ್ದಾರೆ.
ಈಗಿನ ಕಾಲದಲ್ಲಿ ಹಣ ಇದ್ದರೆ ಸಾಕು, ಏನು ಬೇಕಾದ್ದನ್ನು ಗೆಲ್ಲಬಹುದು ಅಂತ ಈ ರೀತಿಯಾಗಿ ತಿಳಿದಿದ್ದಾರೆ ಈಗಿನ ಕಾಲದಲ್ಲಿ. ಮೋಹನದಾಸರ ಚರಿತ್ರೆಯನ್ನು ನೋಡಿದಾಗ ಅದು ಸುಳ್ಳು ಅಂತ ಅನಿಸ್ತಾ ಇದೆ. ಹಣದಿಂದ ಏನಾದರೂ ಸಂಪಾದಿಸಬಹುದು, ಆದರೆ ಆಯುಷ್ಯವನ್ನು ಹಣದಿಂದ ಸಂಪಾದಿಸಲು ಸಾಧ್ಯವಿಲ್ಲ. ಹಣದಿಂದ ಆಯುಷ್ಯವನ್ನು ಸಂಪಾದಿಸುವುದಾದರೆ ಇವತ್ತಿನ ದಿವಸ ಹಣವನ್ನು ಖರ್ಚು ಮಾಡಿ ಇಷ್ಟೆಲ್ಲ ಹಾಸ್ಪಿಟಲ್ಗಳ ನಿರ್ಮಾಣ ಆಗ್ತಾ ಇರಲಿಲ್ಲ. ಯಾವ ವೈದ್ಯನೂ ಕೂಡ ಕೋಟ್ಯಾವಧಿ ರೂಪಾಯಿ ನಾವು ಕೊಡ್ತೇವೆ, ನಮ್ಮನ್ನು ಬದುಕಿಸು, ನಮಗೆ ಆಯುಷ್ಯವನ್ನು ಕೊಡು ಅಂತಂದ್ರೆ ಅದು ಸಾಧ್ಯವಿಲ್ಲ. ಕೇವಲ ಅದು ಗುರುಗಳ ಅನುಗ್ರಹದಿಂದ ಮಾತ್ರ ಸಾಧ್ಯ. ಅದು ಮೋಹನದಾಸರ ಚರಿತ್ರೆಯಲ್ಲಿ ನಾವು ಕಾಣುತ್ತೇವೆ. ಮೋಹನದಾಸರು ಅಕಸ್ಮಾತ್ತಾಗಿ ಎಚ್ಚರ ತಪ್ಪಿ ಬಿದ್ದಾಗ ಯಮದೂತರು ಅವರನ್ನು ಕರೆದುಕೊಂಡು ಹೋಗ್ತಾರೆ. ಆದರೆ ವಿಜಯದಾಸರು ಇದನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ತಾವು ನೋಡಿ ಮೋಹನದಾಸರ ಸತೀಮನಿಗೆ ಹೇಳ್ತಾರೆ, ಇಂತಹ ಆಪತ್ತು ಬಂದಾಗ ನನ್ನ ಸ್ಮರಣೆ ಮಾಡು, ಬೇರೆ ಇನ್ಯಾವುದನ್ನು ನೀನು ಮಾಡಬೇಡ ಅಂತ ಹೇಳಿದಾಗ ವಿಜಯದಾಸರ ಮಾತ್ರ ನಿನ್ನ ಮೇಲೆ ವಿಶ್ವಾಸ ಇಟ್ಟಿರ್ತಕ್ಕಂಥ ಆ ಸತೀಮಣಿ ವಿಜಯದಾಸರ ಸ್ಮರಣೆ ಮಾಡಿದ್ದಾಳೆ. ವಿಜಯದಾಸರು ಯಮಲೋಕಕ್ಕೆ ಹೋಗಿ ಯಮದೇವರ ಜೊತೆಗೆ ತಾವು ಮಾತನಾಡಿ ಈ ಮೋಹನದಾಸರ ಆಯುಷ್ಯ ಇನ್ನೂ ಇದೆ ಅಂತ ಹೇಳಿ ಪುನಃ ಮೋಹನದಾಸನು ಬದುಕಿಸಿದ್ದಾರೆ. ಇದ್ಯಾವ ಹಣದಿಂದ ಆದದ್ದಲ್ಲ, ಕೇವಲ ಗುರುಪ್ರಸಾದ ಪುಣ್ಯದ ಬಲದಿಂದ ಆದದ್ದು. ಅಂತಹ ಗುರುಗಳು ನಮಗೆ ಇವತ್ತು ಆಗಮಿಸಿದ್ದಾರೆ, ನಮ್ಮ ಮೇಲೆ ಅನುಗ್ರಹ ಮಾಡಲಿಕ್ಕೆ ಬಂದಿದ್ದಾರೆ ಅಂತಂದರೆ ಇದು ನಮ್ಮ ಜೀವನದ ಒಂದು ಸಾರ್ಥಕ ಅಂತ ನಾವು ಭಾವಿಸಬೇಕು. ಈ ಕ್ಷಣಗಳು ಯಾವುದು ಕೂಡ ವ್ಯರ್ಥ ಮಾಡದಿದ್ದಂತೆ ಗುರುಗಳ ಆದೇಶದಂತೆ ಮುಂದೆ ಇಂತಹ ಪುಣ್ಯವನ್ನು ಸಂಪಾದಿಸುವುದರಲ್ಲಿ ನಾವೆಲ್ಲರೂ ಕೂಡ ತೊಡಗಬೇಕೇ ಹೊರತು ಹಣವನ್ನು ಸಂಪಾದಿಸುವುದಕ್ಕೆ ಅಲ್ಲ. ಪುಣ್ಯವನ್ನು ಸಂಪಾದಿಸಿದರೆ ಹಣ ತನ್ನಷ್ಟಕ್ಕೆ ತಾನೇ ಬಂದು ಬೀಳುತ್ತೆ ನಿಮ್ಮ ಹತ್ರ. ವಿಜಯದಾಸರ ಚರಿತ್ರೆಯಲ್ಲಿ ಕೂಡ ಅದೇ ರೀತಿಯಾಗಿ ದಾಸಪ್ಪನಾದಾಗ ಗಂಜಿ ಕಾಣದೆ ಬಳಲಿದೇನು ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಗುರುಗಳ ಅನುಗ್ರಹ ಆದ ಮೇಲೆ ನಿನ್ನ ಒಳಿಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹಾರಾಯ ಅಂತ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಅಂತಹ ಗುರುಗಳ ಪ್ರಸಾದಕ್ಕಾಗಿ, ಗುರುಗಳ ಅನುಗ್ರಹಕ್ಕಾಗಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ, ಆ ಆ ಒಂದು ದಾರಿಯಲ್ಲಿ ಮಾರ್ಗದಲ್ಲಿ ಇರೋಣ ಅಂತ ತೀರ್ಥ ಪ್ರಾರ್ಥನೆ ಮಾಡ್ತಾ ಆಗಮಿಸಿರ್ತಕ್ಕಂತಹ ಮಹಾಸ್ವಾಮಿಗಳವರೆಗೆ ಮತ್ತೊಮ್ಮೆ ಪುನಃ ಪುನಃ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಭಕ್ತಿ ಶ್ರದ್ಧಾ ನಮನಪೂರ್ವಕವಾಗಿ ಅವರಿಗೆ ಸ್ವಾಗತ ಕೊಡ್ತಾ ಅನುಗ್ರಹ ಸಂದೇಶವನ್ನು ನೀಡಬೇಕು ಅಂತ ತೀರ್ಥ ಕೇಳ್ಕೊಳ್ತೇನೆ. ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಸ್ವಾಮಿ ಮಹಾರಾಜ ಕಿ.
ಶ್ರೀ ಗುರುಭ್ಯೋ ನಮಃ.
ಬಾಬು ಕೊಂಚ ವಾಲ್ಯೂಮ್.
ಹರಿ ಓಂ. ಯತ್ಪದಂ ವೇದಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋ ವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಪರಮ ಪವಿತ್ರವಾದ ವಿಜಯದಾಸರ ತಪೋಭೂಮಿ, ಅಂತಹ ಪವಿತ್ರವಾದ ಅವರ ತಪೋಭೂಮಿಯಲ್ಲಿ ಅವರ ತಪಸ್ಸಿನಿಂದಲೇ ಸುರಕ್ಷಿತವಾದ ಜೀವನವನ್ನು ನಡೆಸಿದ ಮೋಹನದಾಸರ aradhane ಇಲ್ಲಿ ನಡೆಯುತ್ತಾ ಇರುವುದು ಬಹಳ ವಿಶೇಷ. ಅಂತಹ ಸಾಧಕರಾದ ಸಿದ್ಧಿಯನ್ನು ಪಡೆದುಕೊಂಡ ಮಹಾನುಭಾವರ ಸನ್ನಿಧಾನದಲ್ಲಿ ಅವರ ಆರಾಧನೆಯನ್ನು ಮಾಡಿ ಸಾಧನೆಯ ಮಾರ್ಗವನ್ನು ಕಂಡುಕೊಳ್ಳುವುದಕ್ಕೆ, ಸಾಧನೆಯ ಮಾರ್ಗದಲ್ಲಿ ಒಂದೆರಡು ಹೆಜ್ಜೆ ಮುಂದೆ ಸಾಗುವುದಕ್ಕೆ ಪ್ರಯತ್ನವನ್ನು ಮಾಡಿದರೆ ಜೀವನದ ಒಂದು ದೊಡ್ಡ ಸಾರ್ಥಕ್ಯ ಅನ್ನುವ ಭಾವನೆಯಿಂದ ನೀವೆಲ್ಲ ಭಗವದ್ಭಕ್ತರು ಪ್ರತಿ ವರ್ಷದಂತೆ ಹುಬ್ಬಳ್ಳಿ ಧಾರವಾಡ ಪ್ರಾಂತದಿಂದ ಮೋಹನದಾಸರ ಆರಾಧನೆಯ ಸಮಿತಿಯ ವತಿಯಿಂದ ಹಾಗೂ ಇಲ್ಲಿಯ ವಿಜಯದಾಸರ ಸೇವಾ ಟ್ರಸ್ಟಿನ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವುದು ಅತ್ಯಂತ ಸ್ತುತ್ಯವಾದದ್ದು, ಅಭಿನಂದನೀಯವಾದದ್ದು. ಹರಿವಾಯು ಗುರುಗಳ ದಾಸರ ಒಂದು ವಿಶೇಷವಾದ ಪ್ರೀತಿಗೆ ಕಾರಣವಾದಂತಹ ಕಾರ್ಯ.
ಈ ಸಂದರ್ಭದಲ್ಲಿ ಮೋಹನದಾಸರ ಒಂದು ವೈಶಿಷ್ಟ್ಯ ಹಾಗೂ ಅವರ ಮೇಲೆ ವಿಜಯದಾಸರು ಮಾಡಿದಂತಹ ಒಂದು ಅನುಗ್ರಹ, ಇದನ್ನೆಲ್ಲರೂ ತಿಳಿದುಕೊಂಡಿದ್ದೀರಿ. ಅದನ್ನೇ ಮೆಲುಕು ಹಾಕಿ ಭಗವಂತನ ದಯೆ ಅವರ ಮೇಲೆ ಎಷ್ಟಿದೆ ಎನ್ನುವುದನ್ನು ಸ್ಮರಿಸಿ ಭಗವಂತನ ವಿಶೇಷವಾದ ಅನುಗ್ರಹವನ್ನು ಪಡೆಯು ಪಡೆದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ನಮ್ಮ ಶಿಷ್ಯ ವಾದಿರಾಜಾಚಾರ್ಯ ಕರಣಂ ನಮ್ಮ ಆಜ್ಞೆಯಂತೆ ಮೋಹನದಾಸರ ಮೇಲೆ ಒಂದು ಸ್ತೋತ್ರವನ್ನು ರಚನೆ ಮಾಡಿದ್ದಾನೆ. ಆ ಸ್ತೋತ್ರದಲ್ಲಿ ಮೋಹನದಾಸರ ಬಗ್ಗೆ ಒಂದು ಅನುಸಂಧಾನ ಬರುವಂತೆ ಬಹಳ ಚೆನ್ನಾಗಿ ಸಂಗ್ರಹವನ್ನು ಮಾಡಿ ಸ್ತೋತ್ರವನ್ನು ಮಾಡಿದ್ದಾನೆ. ಅದರಲ್ಲಿ ಎಲ್ಲವೂ ಇದೆ ಅಂತ ಅಭಿಪ್ರಾಯವಲ್ಲ, ಆದರೆ ಮೋಹನದಾಸರ ಬಗ್ಗೆ ಚಿಂತನೆ ಮಾಡುವಂತಹ ಭಕ್ತರಿಗೆ ಚಿಂತನೆಗೆ ಒಂದು ಕೈಪಿಡಿಯಂತೆ ಸಹಾಯಕವಾಗಿದೆ. ವಿಜಯಾರಿಯ ಕೃಪಾದೃಷ್ಟಿ ರಕ್ಷಿತಂ ದಾಸಪುಂಗವಂ ಮೋಹನಾಂಗಂ ಮಹತ್ಸಂಗಂ ಮೋಹಾರ್ಯ ಗುರುಂ ಭಜೆ ಅಂತ. ವಿಜಯದಾಸರ ಕೃಪಾದೃಷ್ಟಿಯಿಂದಲೇ ಸುರಕ್ಷಿತವಾದ ಜೀವನವನ್ನು ನಡೆಸಿದವರು. ಸುರಕ್ಷಿತವಾದ ಜೀವನ ಅಂದರೆ ಸುಮ್ಮನೆ ಉಂಡು ತಿಂದು ಮಲಗಿ ಜೀವನವನ್ನು ಮಾಡಿದ್ದಲ್ಲ. ಹಾಗೆ ಹೇಳಿಕೊಳ್ಳುವವರು ಇರ್ತಾರೆ ಕೆಲವರು. ಎಲ್ಲರೂ ಒಂದೊಂದು ವ್ರತ ಮಾಡ್ತಾರಲ್ಲಪ್ಪ, ಭೀಷ್ಮ ಪಂಚಕ, ವಿಷ್ಣು ಪಂಚಕ, ನೀವೇನು ವ್ರತನೇ ಮಾಡ್ತಾ ಇಲ್ಲ, ನಾವು ಉಮಾಮಹೇಶ್ವರ ವ್ರತ ಮಾಡ್ತಾ ಇದ್ದೀವಿ ಅಂದರೆ ಊಟ ಮಾಡಿ ಮಲ್ಕೋತೀವಿ ಅಂತ ಅರ್ಥ ಆಗುತ್ತೆ. ಆ ತರಹದ ಜೀವನ ಅಲ್ಲ ಇದು. ಹರಿಕಥಾ ಸೇವೆಯನ್ನು ಮಾಡ್ತಾ, ಭಗವಂತನ ಸ್ಮರಣೆಯನ್ನು ಮಾಡ್ತಾ, ತಾವು ಭಗವಂತನ ಮಹಿಮೆಯಲ್ಲಿ ಆಸಕ್ತರಾಗಿ ಮುಳುಗುವುದಲ್ಲದೆ ಭಕ್ತರನ್ನೂ ಆ ದಾರಿಯಲ್ಲಿ ಕರೆದುಕೊಂಡು ಬರುವಂತಹ ಒಂದು ಜೀವನ ಅದು ವಿಜಯದಾಸರ ಕೃಪೆಯಿಂದ ಮೋಹನದಾಸರಿಗೆ ಲಭಿಸಿತು. ಯೋತಿ ಚಕ್ರಾಮ ದುರ್ಮೃತ್ಯುಂ ವಿಜಯಾರ್ಯ ಕೃಪಾಬಲ, ವಿಜಯರಾಯರ ಕೃಪೆಯಿಂದ ಅಪಮೃತ್ಯುವನ್ನು ಪರಿಹಾರ ಮಾಡಿಕೊಂಡ ಮಹಾನುಭಾವರು, ಆಯುರ್ದಾನವನ್ನು ಪಡೆದುಕೊಂಡ ಮಹಾನುಭಾವರು ಮೋಹನದಾಸರು. ಮೋಹನದಾಸರು ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಮೇಲೆ ಹಾಡನ್ನು ರಚನೆ ಮಾಡಿ ಸತ್ಯಬೋಧ ತೀರ್ಥರನ್ನು ಕೊಂಡಾಡಿದ್ದಾರೆ. ಅದೇನೊಂದು ಯೋಗ ಅಂದರೆ ಬಹಳ ಆಶ್ಚರ್ಯ.
ಸತ್ಯಬೋಧ ತೀರ್ಥರನ್ನು ಸ್ತೋತ್ರ ಮಾಡಿದ್ದಾರೆ, ವಿಜಯರಾಯರನ್ನು ಸ್ತೋತ್ರ ಮಾಡಿದ್ದಾರೆ. ವಿಜಯರಾಯರಿಂದಲೇ ಅನುಗ್ರಹವನ್ನು ಪಡೆದುಕೊಂಡವರು ಮೋಹನದಾಸರು. ಇಬ್ಬರಲ್ಲಿಯೂ ಒಂದು ದೊಡ್ಡ ಗುಣ ಅಂದರೆ ವಿಜಯರಾಯರು ಮೋಹನದಾಸರಿಗೇನೇ ಆಯುಷ್ಯವನ್ನು ದಾನ ಮಾಡಿದ ಮಹಾನುಭಾವರು. ಸತ್ಯಬೋಧರಾಯರು ವಿಜಯರಾಯರ ಶಿಷ್ಯರೇ ಮೋಹನದಾಸರು ತಮ್ಮ ಶಿಷ್ಯರಿಗೆ ಆಯುರ್ದಾನ ಮಾಡಿದ್ದಾರೆ. ಸತ್ಯಬೋಧರು ತಮ್ಮ ಶಿಷ್ಯರಾದ ಸತ್ಯಸಂಧ ತೀರ್ಥರಿಗೆ ಹತ್ತು ವರ್ಷಗಳ ತಮ್ಮ ಆಯುಷ್ಯವನ್ನು ದಾನ ಮಾಡಿದ ಮಹಾನುಭಾವರು. ವಿಚಿತ್ರ ಅಂದರೆ ಸತ್ಯಬೋಧರ ಶಿಷ್ಯರಾದ ಸತ್ಯಬೋಧರಿಂದ ಆಯುರ್ದಾನವನ್ನು ಪಡೆದುಕೊಂಡ ಸತ್ಯಸಂಧರ ಆರಾಧನೆಯಾಗಿ ಇದೀಗ ಎರಡು ದಿನಗಳಾಗ್ತಾ ಇದೆ. ಅಷ್ಟರೊಳಗೇನೆ ಅವರ ವಿಜಯದಾಸರಿಂದ ಆಯುರ್ದಾನವನ್ನು ಪಡೆದುಕೊಂಡ ಮೋಹನದಾಸರ ಆರಾಧನೆ ಬರ್ತಾ ಇದೆ. ವಿಜಯದಾಸರನ್ನೂ ಸ್ತೋತ್ರ ಮಾಡಿದ್ದಾರೆ ಮೋಹನದಾಸರು, ಸತ್ಯಬೋಧರಾಯರನ್ನೂ ಸ್ತೋತ್ರ ಮಾಡಿದ್ದಾರೆ. ಇದೇನೋ ಒಂದು ಸಂಬಂಧ ಇದೆ. ಆ ತರಹದ ಒಂದು ವೈಶಿಷ್ಟ್ಯವನ್ನು ನಾವಿಲ್ಲಿ ಕಾಣಬೇಕು. ಅಂತಹ ಜೀವನವನ್ನು ಸತ್ಯಬೋಧರಿಂದ ಸತ್ಯಸಂಧರು ಪಡೆದುಕೊಂಡರು, ವಿಜಯರಾಯರಿಂದ ಮೋಹನದಾಸರು ಪಡೆದುಕೊಂಡರು. ವಿಜಯದಾಸರನ್ನು ಸತ್ಯಬೋಧರಾಯರನ್ನು ಕೊಂಡಾಡಿದ್ದಾರೆ ಮೋಹನದಾಸರು. ಸಚ್ಛಾಸ್ತ್ರ ಜ್ಞಾನ ಸಂಪನ್ನಂ, ಉತ್ತಮವಾದಂತಹ ಸಚ್ಛಾಸ್ತ್ರಗಳ ಜ್ಞಾನವನ್ನು ವಿಜಯರಾಯರ ಕೃಪೆಯಿಂದ ಪಡೆದುಕೊಂಡವರು ಮೋಹನದಾಸರು. ಮೋಹನದಾಸರ ಆರಾಧನೆಯ ಸಮಿತಿಯವರೆಲ್ಲ ಈ ಸ್ತೋತ್ರವನ್ನು ಚೆನ್ನಾಗಿ ಕಲಿತು ಪಾರಾಯಣವನ್ನು ಮಾಡಿ ಮೋಹನರಾಯರ ಅನುಗ್ರಹಕ್ಕೆ, ವಿಜಯರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ವಿಜಯಾರಿಯ ಗುರುತ್ತಂಸ ದಾಸ ದೀಕ್ಷಾಮವಾಪಯ ದಾಸಭಾವಂ ಬೋಧಯಂತಂ. ವಿಜಯರಾಯರ ಕೃಪೆಯಿಂದ ಆಯುಷ್ಯವನ್ನು ಪಡೆಯುವುದಲ್ಲದೆ ದಾಸ ದೀಕ್ಷೆಯನ್ನು ಪಡೆದುಕೊಂಡವರು. ಜಗತ್ತಿಗೆ ದಾಸ್ಯ ಅಂದರೆ ಏನು ಅಂತ ತಿಳಿಸಿಕೊಟ್ಟವರು. ದಾಸರಾಗಬೇಕು ಅಂತ ಅಪೇಕ್ಷೆ ಪಡುವುದು ಬೇರೆ, ದಾಸರು ಅಂತ ತಮ್ಮನ್ನು ತಾವು ಕೆಲವರು ಹೇಳಿಕೊಳ್ಳುವುದು ಬೇರೆ, ಆದರೆ ನಿಜವಾದ ದಾಸ ದೀಕ್ಷೆ ಬೇರೆ. ಆ ದಾಸ ದೀಕ್ಷೆಯನ್ನು ಜಗತ್ತಿಗೆ ತಿಳಿಸಿಕೊಟ್ಟವರು, ಹೇಗೆ ದಾಸ್ಯ ಮಾಡಬೇಕು ಅಂತ ಕಲಿಸಿಕೊಟ್ಟವರು ವಿಜಯದಾಸರು, ಮೋಹನದಾಸರು, ಇಂತಹ ಮಹಾನುಭಾವರು. ದಾಸಭಾವಂ ಬೋಧಯಂತಂ, ಆತ್ಮಾರ್ಪಣೆಯನ್ನು ಮಾಡಿಕೊಂಡು ತನು ನಿನ್ನದೋ ಜೀವನ ನಿನ್ನದೋ ಅಂತ ಜೀವನವನ್ನು, ಶರೀರವನ್ನು, ಸೌಭಾಗ್ಯವನ್ನು ಎಲ್ಲವನ್ನೂ ಪರಮಾತ್ಮನ ಅಡಿದಾವರಿಗಳಿಗೆ ಅರ್ಪಣೆ ಮಾಡಿದವರು ನಿಜವಾದ ದಾಸರು. ತ್ವಯೋಪಭುಕ್ತಸ್ರಗಂಧದ ವಾಸೋಲಂಕಾರ ಚರ್ಚಿತಾ ಉಚ್ಛಿಷ್ಟ ಭೋಜಿನೋ ದಾಸಾಹ ತವ ಮಾಯಾಂ ಜಯೇಮಹಿ. ಸರ್ವಸ್ವವನ್ನು ಪರಮಾತ್ಮನಿಗೆ ಅರ್ಪಿಸಿ ದೇವರ ಎಂಜಲು ಉಂಡು ಬದುಕುವೆ ಅನ್ನುವ ಸಂಕಲ್ಪವನ್ನು ಮಾಡಿದವರು ದಾಸರು. ಆ ದಾಸ್ಯವನ್ನು ಜಗತ್ತಿಗೆ ತೋರಿಸಿಕೊಟ್ಟವರು. ಚಿಕ್ಕೇರಿ ಎನ್ನುವ ಗ್ರಾಮದಲ್ಲಿ ರಾಮದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ ಮೋಹನದಾಸರು. ಚಿಕ್ಕೇರಿ ಶ್ರೀ ಚಿಕ್ಕೇರಿ ಪುರೇ ರಾಮಚಂದ್ರಂ ಪ್ರಾತಿಷ್ಠಪನ್ ಮುದ ಮಧ್ವಪತ್ಯಾದಿ ಸಚ್ಚಿಷ್ಯಂ. ಮಧ್ವಪತ್ಯಾದಿ ದಾಸರ ವಿಶೇಷವಾದಂತಹ ಶಿಷ್ಯರು. ಕೋಲಾಟದ ಪದ್ಯವನ್ನು ಮಾಡಿ ಒಳ್ಳೆ ಯುಕ್ತಿಗಳನ್ನು ಅದರಲ್ಲಿ ತಿಳಿಸಿ, ಯುಕ್ತಿಯಲ್ಲಿ ಮೋಹನದಾಸರ ಸರಿಸಾಟಿ ಇಲ್ಲ ಅನ್ನುವ ರೀತಿಯಲ್ಲಿ ಅಷ್ಟು ಚೆನ್ನಾಗಿ ಯುಕ್ತಿಗಳನ್ನು ಈ ದಾಸ ವರ್ಗದಲ್ಲಿ ಬೋಧನೆ ಮಾಡುವಂತಹ ಒಂದು ಹೆಗ್ಗಳಿಕೆಯನ್ನು ಪಡೆದುಕೊಂಡವರು. ಯುಕ್ತಿದ್ಧ ಕೋಲು ಪದ್ಯಾದಿ ಕರ್ತಾರಂ ಜ್ಞಾನಿಪುಂಗವಂ ಪ್ರಾಣೇಶದಾಸ ಸದ್ಗೀತಂ. ಪ್ರಾಣೇಶದಾಸರು ಇವರನ್ನು ಕೊಂಡಾಡಿದ್ದಾರೆ. ಅಂತಹ ಒಂದು ಹೆಗ್ಗಳಿಕೆ ಮೋಹನದಾಸರಿಗೆ ಇದೆ. ಕಂಪಲಿ ಹತ್ತಿರ ಅಲ್ಲಿಯೂ ಒಂದು ರಾಮದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಚಿಕ್ಕೇರಿಯಲ್ಲಿ ಮಾತ್ರ ಅಲ್ಲದೆ ಶ್ರೀರಾಮಚಂದ್ರ ಮೂರ್ತಿಂಯೋ ಸ್ಥಾಪಯಾಮಾಸ ಭಕ್ತಿತಃ ಕಂಪ್ಲಿ ಪ್ರಾಂತೇ ಮಹಾಭಾಗಂ, ಅಲ್ಲಿಯೂ ಒಂದು ರಾಮದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಅಂದರೆ ರಾಮದೇವರ ದರ್ಶನದಿಂದ, ರಾಮದೇವರ ಸೇವೆಯಿಂದ ಸುತ್ತಮುತ್ತಲಿನ ಭಕ್ತರು ಉದ್ಧಾರವನ್ನು ಹೊಂದಲಿ ಅನ್ನುವ ದೃಷ್ಟಿಯಲ್ಲಿ ಆ ದೇವಸ್ಥಾನದ ಪ್ರತಿಷ್ಠಾಪನೆ. ಇವತ್ತೇ ಬೆಳಗ್ಗೆ ಅದರ ಬಗ್ಗೆ ತಿಳಿಸುವಾಗ, ದೇವಸ್ಥಾನವನ್ನು ಮಾಡ್ತೇವೆ ಅಂತ ಸಂಕಲ್ಪ ಮಾಡಿದರೂ ಮಹಾಪುಣ್ಯ ಇದೆ. ಆಟ ಆಡುವಾಗ ಮಕ್ಕಳು ಉಸುಕಿನಿಂದ ದೇವಸ್ಥಾನವನ್ನು ಒಂದು ನಿಮಿಷ ಕಟ್ಟಿ ಉರುಳಿಸಿದರೂ ಅಡ್ಡಿ ಇಲ್ಲ. ಉರುಳಿಸಿದ್ದಕ್ಕಲ್ಲ, ಕಟ್ಟಿದ್ದಕ್ಕೆ ಪುಣ್ಯ ಬರ್ತದೆ. ಒಂದು ಕ್ಷಣ ಎಷ್ಟೊತ್ತು ಆಡ್ತವೆ ಮಕ್ಕಳು, ಒಂದು ನಿಮಿಷ ಒಂದು ಕಲ್ಲು ಮೇಲೆ ಒಂದು ಕಲ್ಲು ಇಡ್ತವೆ ಅಥವಾ ಉಸುಕಿನಿಂದ ಮಾಡ್ತವೆ, ಎದ್ದು ಹೋಗಿಬಿಡ್ತವೆ. ಅಷ್ಟಕ್ಕೆ ಪುಣ್ಯ ಇದೆ. ವಿಷ್ಣುಲೋಕಮವಾಪ್ನುಯಾತ್ ಅಂತ ಹೇಳ್ತಾರೆ ಪುರಾಣದಲ್ಲಿ. ಅಂಥದ್ದು ದಾಸರು ಕಂಪಲಿ, ಚಿಕ್ಕೇರಿ ಮೊದಲಾದ ಗ್ರಾಮಗಳಲ್ಲಿ ರಾಮದೇವರ ಪ್ರತಿಷ್ಠಾಪನೆಯನ್ನು ಮಾಡಿ ಭಕ್ತರಿಗೆ ಪೂಜೆಯನ್ನು ಮಾಡುವುದಕ್ಕೆ ಅನುಕೂಲ ಮಾಡಿಕೊಟ್ಟವರು. ತಾವು ವಿಜಯರಾಯರ ಪ್ರತೀಕವನ್ನು ಪೂಜೆ ಮಾಡಿ ಸತ್ಸಂತಾನಾದಿಗಳನ್ನು ಪಡೆದ ಮಹಾನುಭಾವರು. ವಿಜಯಾರ್ಯ ಪ್ರತೀಕಂ ಹಿ ಸಮಾರಾಧ್ಯ ಸಮಾದರಾತ್ ಸತ್ಸಂತಾನಾದಿಯೋ ಲೇಭೆ. ರಾಯರ ಬಗ್ಗೆ ಹಾಗೂ ಸತ್ಯಬೋಧರಾಯರ ಬಗ್ಗೆ ವಿಶೇಷವಾದಂತಹ ಪದ್ಯಗಳನ್ನು ರಚನೆ ಮಾಡಿದ್ದಾರೆ. ರಾಘವೇಂದ್ರಂ ಗುರುಂ ಸತ್ಯಬೋಧಂ ತುಷ್ಟಾವ ಚಾದರಾತ್ ಮಹತ್ಸೇವಾ ಸಮಾಯುಕ್ತಂ. ಏನು ಪೇಳಲಿ ಅನ್ನುವಂತಹ ಒಂದು ಪದ್ಯ ಇದೆ. ಸತ್ಯವರ ತೀರ್ಥರು, ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು ಸತ್ಯಸಂಧರು, ಸತ್ಯಸಂಧರ ಶಿಷ್ಯರು ಸತ್ಯವರರು, ಅವರ ಶಿಷ್ಯರು ಸತ್ಯಧರ್ಮತೀರ್ಥರು. ಆ ಸತ್ಯಧರ್ಮರ ಗುರುಗಳಾದ ಸತ್ಯವರರ ಬಗ್ಗೆ ಒಂದು ಪದ್ಯವನ್ನು ರಚನೆ ಮಾಡಿದ್ದಾರೆ. ಮೂಲ ರಾಮದೇವರನ್ನು, ಮೂಲ ಸೀತಾದೇವಿಯನ್ನು ಕೆಲವು ದಿನಗಳವರೆಗೆ ಕಾಣದೆ ಇಪ್ಪತ್ತು ದಿವಸ ನಿರಂತರ ಉಪವಾಸದ ತಪಸ್ಸಿನಿಂದ ಪುನಃ ರಾಮದೇವರನ್ನು ಸತ್ಯವರರು ಕಂಡಾಗ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಅಲ್ಲಿ ನಿಂತು ಸತ್ಯವರರ ಸ್ತೋತ್ರವನ್ನು, ಮೂಲ ರಾಮದೇವರ ಸ್ತುತಿಯನ್ನು ಮಾಡಿದ ಮಹಾನುಭಾವರು ಮೋಹನದಾಸರು.
ಇವತ್ತಿಗೂ ಆ ಪದ್ಯ ಉಪಲಬ್ಧವಾಗಿದೆ. ಏನು ಪೇಳಲಿ ಪದ್ಯೇನ ಮೂಲರಾಮ ದಯಾಯತಃ ಸಾಕ್ಷೀಕೃತ ಸದ್ವರಸ್ಥ ಎಂಬುದಾಗಿ. ಇವರಿಗೆ ಹೆಸರು ಮೋಹನದಾಸರು, ಆದರೆ ಇವರಿಗೆ ಯಾವ ಮೋಹ ಇಲ್ಲ. ಈಹನ ಅದು ಬೇಕು ಇದು ಬೇಕೆಂಬ ಇಚ್ಛೆ, ಅದನ್ನಿದನ್ನು ಪಡೆಯಬೇಕೆಂಬ ಲೌಕಿಕ ವಿಷಯಗಳ ಸಂಪಾದನೆಯ ಪ್ರಯತ್ನ ಈಹನ ಇಲ್ಲ. ಮಹನೀಯವಾದ ಪೂಜ್ಯವಾದ ಶ್ರೇಷ್ಠವಾದ ಜ್ಞಾನಭಕ್ತ್ಯಾದಿ ಗುಣಗಳಿಂದ ಕೂಡಿದವರು, ಪರಮಾತ್ಮನನ್ನು ತಿಳಿಯಬೇಕೆಂಬ ಇಚ್ಛೆ ಉತ್ಸಾಹವನ್ನು ಪಡೆದುಕೊಂಡವರು. ಮೋಹೇಹನಾದಿಭಿರ್ಹೀನಂ ಮಹನೀಯ ಗುಣಾವಹಂ ಶ್ರೀ ಶ್ರೀಹರಿಹಾ ಮಹೋತ್ಸಾಹಂ ಮಹ ಮೋಹನಾರ್ಯ ಗುರುಂಭಜೆ ಎಂಬುದಾಗಿ ನಮ್ಮ ಶಿಷ್ಯ ವಾದಿರಾಜಾಚಾರ್ಯ ಈ ಸ್ತೋತ್ರವನ್ನು ನಮ್ಮ ಆಜ್ಞೆಯಂತೆ ರಚನೆ ಮಾಡಿದ್ದಾನೆ.
ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಸ್ವಾಮಿ ಮಹಾರಾಜ್ ಕಿ.
ಇದರ ಮೋಹನದಾಸರ ವಿಶೇಷವಾದ ಸ್ಮರಣೆಯನ್ನು ಮಾಡಿ ವಿಜಯರಾಯರ ಕೃಪೆಯನ್ನು ಸ್ಮರಿಸಿ ಎಲ್ಲ ಭಗವದ್ಭಕ್ತರು ಕೂಡ ಅವರ ಅನುಗ್ರಹವನ್ನು ಪಡೆಯ ಪಡೆಯಬೇಕು. ಇಲ್ಲಿ ಬಂದಂತಹ ಎಲ್ಲ ಭಗವದ್ಭಕ್ತರಿಗೂ, ಇಲ್ಲಿರುವ ನಮ್ಮ ಎಲ್ಲ ದಾಸರಿಗೂ ಕೂಡ ವಿಶೇಷವಾಗಿ ಹರಿವಾಯು ಗುರುಗಳ ಅನುಗ್ರಹವಾಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿದೆ. ಶ್ರೀಕೃಷ್ಣಾರ್ಪಣ.
ಎಲ್ಲ ಭಕ್ತಾದಿಗಳು ಈ ದಿವಸಗಳಲ್ಲಿ ಬಂದು ರಾಮದೇವರ ದರ್ಶನ, ಮಹಾಸ್ವಾಮಿಗಳ ದರ್ಶನ, ಉಪದೇಶ ಹಾಗೂ ಫಲಮಂತ್ರಾಕ್ಷತೆಯನ್ನು ಅವಶ್ಯವಾಗಿ ಆ ಸಂದರ್ಭದಲ್ಲಿ ಬಂದು ಸ್ವೀಕಾರ ಮಾಡಬೇಕು ಅಂತ. ಕೆಳಗೆ ಸ್ಟೇಜ್ ಮೇಲೆ ಯಾರು ಎಕ್ಸ್ಟ್ರಾ ಜನ ಇದ್ರೆ ಕೆಳಗೆ ಹೋಗ್ಬೇಕು. ಸುಲಭ ಯಾರು ಸ್ಟೇಜ್ ಮೇಲೆ ಇರಬಾರ್ದು ನೋಡ್ಕೊಳ್ಳಿ ಪ್ಲೀಸ್ ಸರ್. ಸ್ಟೇಜ್ ಮೇಲೆ ಯಾರು ನಿಲ್ಲೋದು ಬೇಡ.